ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಪ್ರಿಯಾಂಕಾ ಹೆಗಡೆ ಅವರ ಪ್ರೊಫೈಲ್ ಆಗಿದೆ. ಮೂಲವಾಗಿ ಶಿವಮೊಗ್ಗ ಜಿಲ್ಲೆಯವರು, ಪ್ರಸ್ತುತ ಇಪ್ಪತ್ತೇಳು ವರ್ಷ, ಪ್ರಸ್ತುತ ಬೆಂಗಳೂರಿನಲ್ಲಿ ಖಾಸಗಿ ಬ್ಯಾಂಕ್ನಲ್ಲಿ ಕೆಲಸವನ್ನು ಕೂಡ ಮಾಡ್ತಿದ್ದಾಳೆ. ಅವಳ ಮಾತು ತುಂಬ ಮೃದು, ನಗು ತುಂಬ ನಿಜವಾಗಿದೆ. ಕೆಲಸದ ಜೊತೆಗೆ ಮನೆಗೆ ತುಂಬ ಪ್ರೀತಿ ಇರುವಂತಹ ಹುಡುಗಿ. ಕಾಲೇಜು ದಿನಗಳಲ್ಲಿ ತುಂಬ ಚಟುವಟಿಕೆಯುಳ್ಳವಳಾದಂತಹ ಹುಡುಗಿ ಇಂದಿಗೂ ಅದೇ ಉತ್ಸಾಹದಿಂದ ಬದುಕನ್ನು ಮುಂದುವರಿಸುತ್ತಿದ್ದಾಳೆ ಎಂದು ಕೂಡ ಹೇಳಲಾಗ್ತಿದೆ. ಫ್ರೆಂಡ್ಸ್, ಇಂತಹ ಪ್ರಿಯಾಂಕರವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಪ್ರಿಯಾಂಕಾಳ ಮಾತು ತುಂಬ ಸ್ಪಷ್ಟ. ಹಣ, ಸ್ಥಾನ, ಓದು ಎಲ್ಲವೂ ಬಂದರೂ ಸರಿ, ಆದರೆ ಮನಸ್ಸು ಒಳ್ಳೆಯದಾಗಿರಬೇಕು. ಅವಳು ಬಯಸೋದು ಶಾಂತ, ಜವಾಬ್ದಾರಿಯುತ, ಕುಟುಂಬ ಪ್ರೀತಿಯುಳ್ಳ ಗಂಡು ಬೇಕು ಎಂದು ಅವರು ಕೇಳಿಕೊಂಡಿದ್ದಾರೆ. ಹಾಗೆ ಅವಳ ಮಾತಿನ ಪ್ರಕಾರ ಮದುವೆ ಜೀವನದ ಒಂದು ಸಹಯಾತ್ರೆ, ಇಬ್ಬರು ಒಬ್ಬರೊಬ್ಬರು ಬೆಂಬಲಿಸಿಕೊಳ್ಳಬೇಕು, ಬದಲಿಗೆ ಎದುರಾಳಿಯಾಗಿ ಇರಬಾರದು ಎಂದು ಕೂಡ ಪ್ರಿಯಾಂಕರವರು ಹೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇದ್ದೇನೆ ಎಂದು ಪ್ರಿಯಾಂಕಾ ಹೆಗಡೆ ಅವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಪ್ರಿಯಾಂಕಾ ಹೆಗಡೆ ಅವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಪ್ರಿಯಾಂಕಾ ಹೆಗಡೆ ಅವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದ್ರೆ ಪ್ರಿಯಾಂಕಾಳ ತಂದೆ ನಿವೃತ್ತ ಸರ್ಕಾರಿ ನೌಕರ, ತಾಯಿ ಗೃಹಿಣಿ, ಅಣ್ಣ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಹೈದರಾಬಾದ್ನಲ್ಲಿ ಕೆಲಸವನ್ನು ಕೂಡ ಮಾಡ್ತಿದ್ದಾನೆ. ಕುಟುಂಬ ತುಂಬ ಸರಳ ಮತ್ತು ಹೃದಯದ ಮನುಷ್ಯರು. ಪ್ರಿಯಾಂಕಾ ತನ್ನ ಮನೆಗೆ ತುಂಬ ಅಂಟಿಕೊಂಡಿ ಸಾರಿ ಅಂಟಿಕೊಂಡಿರುವ ಹುಡುಗಿ. ಪ್ರತಿ ಹಬ್ಬ, ಹುಣ್ಣಿಮೆ ದಿನ ಎಲ್ಲದರಲ್ಲೂ ಮನೆಯವರ ಜೊತೆಗೆ ಸಮಯವನ್ನು ಕಳೆಯೋದು ಅವಳ ಸಂತೋಷವೂ ಕೂಡ ಆಗಿದೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದ್ರೆ ಅವಳ ಸಹನೆ, ಮಾತಿನ ಮೃದುತನ ಮತ್ತು ಪ್ರಾಮಾಣಿಕತೆ ಇವು ಅವಳ ಮುಖ್ಯ ಗುಣಗಳು ಕೂಡ ಆಗಿವೆ. ಕೆಲಸದಲ್ಲಿ ಎಷ್ಟು ಒತ್ತಡ ಬಂದರೂ ನಗುತ್ತಲೇ ಎದುರಿಸುವಂತಹ ವ್ಯಕ್ತಿತ್ವ ಅವಳದ್ದು. ಸಹೋದ್ಯೋಗಿಗಳಿಗೂ ಅವಳ ಮೇಲೆ ಅಪಾರ ಗೌರವವಿದೆ. ಮನೆಯವರ ಪ್ರಕಾರ ಅವಳು ಯಾರಿಗೂ ಇಲ್ಲ ಅನ್ನೋದಿಲ್ಲ, ಸಹಾಯ ಬೇಕು ಅಂದರೆ ಮೊದಲಿಗೆ ಅವಳು ಮಾಡುತ್ತಾಳೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ ಪ್ರಿಯಾಂಕಾಳ ಅಭಿಪ್ರಾಯ, ಮದುವೆ ಎಂದರೆ ಇಬ್ಬರ ಬದುಕು ಒಂದಾಗುವ ಕ್ಷಣ, ಅದರಲ್ಲಿ ನಂಬಿಕೆ, ಗೌರವ, ಪ್ರೀತಿ ಮತ್ತು ಸಮನ್ವಯ ಇರಬೇಕು. ಹಾಗೆ ಅವಳ ಬಯಕೆ ಸರಳವಾಗಿದೆ, ಒಟ್ಟಾಗಿ ನಗೋಣ, ಕನಸನ್ನು ಕಟ್ಟೋಣ, ಹಾಗೆ ಒಟ್ಟಾಗಿ ಬಾಳೋಣ ಎಂದು ಕೂಡ ಇವರು ಕೇಳಿಕೊಂಡಿದ್ದಾರೆ. ಅಂತಿಮ ಆಹ್ವಾನ ಫ್ರೆಂಡ್ಸ್, ಕೊನೆಯಲ್ಲಿ ಪ್ರಿಯಾಂಕರವರು ಹೇಳ್ತಾರೆ, ಯಾರಾದರೂ ನನ್ನ ಹೃದಯದಂತೆ ಪ್ರಾಮಾಣಿಕ ಜೀವನವನ್ನು ಬಯಸುವಂತಹ ವ್ಯಕ್ತಿ ಇದ್ದರೆ ಬನ್ನಿ. ಎಷ್ಟೇ ನಿಜವಾಗಿಯೂ ಬಾಂಧವ್ಯ ನಿರ್ಮಿಸುವಂತಹ ಮನಸ್ಸು ಇರಬೇಕು, ಪ್ರೀತಿ, ಗೌರವ ಮತ್ತು ನಂಬಿಕೆ ಅಷ್ಟೇ ನನ್ನ ಆಸೆ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಅದಕ್ಕಾಗಿ ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆಗಿ. ಧನ್ಯವಾದಗಳು.